ನಾವು ನೀವೆಲ್ಲರೂ ಹಲವಾರು ರೀತಿಯ ಉಚಿತ ಅಧ್ಯಯನ ಕೇಂದ್ರ ಅಥವಾ ತರಬೇತಿ ಶಿಬಿರಗಳನ್ನ ಕಂಡಿರ್ತೇವೆ. ಆದರೆ ಅವುಗಳ ಪೈಕಿ Bengaluru ಇನಲ್ಲಿರುವ ಈ raahsuper thirty ಎಂಬ ಸಂಸ್ಥೆಯು ಅಪೂರ್ವ ಮತ್ತು ಅಮೋಘ. UPSC, ಕೆಪಿಎಸ್ಸಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ವಿದ್ಯಾರ್ಥಿನಿಗಳಿಗೆ ಒಂದು ವರ್ಷಗಳ ಕಾಲ ಸಂಪೂರ್ಣ ಉಚಿತವಾದ ಸುಸಜ್ಜಿತ ವಸತಿ, ಊಟ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಗತ್ಯವಾದ ಪುಸ್ತಕಗಳು, ಕಲಿಕಾ ಸಾಮಗ್ರಿಗಳು ಮತ್ತು ಏಕಾಗ್ರತೆಯ ಓದಿಗೆ ಪೂರಕ ವಾತಾವರಣ, ಅತ್ಯುತ್ತಮ ಗ್ರಂಥಾಲಯ ಮತ್ತು ನಿರಂತರ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ನೀಡ್ತಾ ಇರುವ ಸಂಸ್ಥೆ raahsuper thirty. ರಾಜ್ಯದಲ್ಲಿ ಎಲ್ಲಾ ವರ್ಷವೂ ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿನಿಗಳು ಅತ್ಯುತ್ತಮ ಫಲಿತಾಂಶಗಳೊಂದಿಗೆ ತೇರ್ಗಡೆ ಹೊಂದುತ್ತಾರೆ. ಭವಿಷ್ಯದಲ್ಲಿ ಉನ್ನತವಾದ ಹುದ್ದೆಗಳನ್ನ ಗಳಿಸಬೇಕೆಂಬ ಕನಸುಗಳಿದ್ರೂ ಅವುಗಳ ಕಲಿಕೆಗೆ ಬೇಕಾದಷ್ಟು ಆರ್ಥಿಕ ಸಾಮರ್ಥ್ಯ ಇಲ್ಲದಿರುವ ಕಾರಣ ಎಷ್ಟೋ ವಿದ್ಯಾರ್ಥಿನಿಗಳ ಆಸೆ ಕನಸುಗಳನ್ನ ಬಡತನದ ಬೇಗೆಯು ಚಿಗುರಿನಲ್ಲೇ ಚಿವುಟಿ ಹಾಕ್ತಿವೆ. ಇವೆಲ್ಲವನ್ನ ಮನಗಂಡು ಯಾವುದೇ ಜಾತಿ ಧರ್ಮಗಳ ವ್ಯತ್ಯಾಸವಿಲ್ಲದೆ ಅರ್ಹ ವಿದ್ಯಾರ್ಥಿನಿಗಳಿಗೆ ಕಳೆದ ಒಂದು ವರ್ಷದಿಂದ Bengaluru ಇನ raahsuper thirty ಎಂಬ ಸಂಸ್ಥೆಯು ಈ ಅಮೂಲ್ಯವಾದ ಅವಕಾಶವನ್ನ ಕಲ್ಪಿಸ್ತಾ ಇದೆ. ಮಾತ್ರವಲ್ಲದೆ ಈಗಾಗಲೇ ಈ ಸಂಸ್ಥೆಯಿಂದ ಉಚಿತ ತರಬೇತಿಯನ್ನ ಪಡೆದು ಹಲವು ವಿದ್ಯಾರ್ಥಿನಿಗಳು ಉನ್ನತವಾದ ಹುದ್ದೆಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಹೀಗೆ ಆರ್ಥಿಕವಾಗಿ ಹಿಂದಿರುವ, ಯಾವುದೇ ಪದವಿಯನ್ನ ಪಡೆದಿರುವ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆಯಲು ಎದುರು ನೋಡ್ತಾ ಇರುವ ಅರ್ಹ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಪ್ರಥಮ ಹಂತದಲ್ಲಿ ಸಂಸ್ಥೆಯು ಆಯ್ಕೆ ಪ್ರಕ್ರಿಯೆ ಪರೀಕ್ಷೆಯನ್ನ ಏರ್ಪಡಿಸುತ್ತದೆ. ಅದರಲ್ಲಿ ಆಯ್ಕೆಯಾದ ವಿದ್ಯಾರ್ಥಿನಿಗಳಿಗೆ ಒಂದು ವರ್ಷದ ಸಂಪೂರ್ಣ ಉಚಿತವಾದ ಸುಸಜ್ಜಿತ ವಸತಿ, ಊಟ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಗತ್ಯವಾದ ಪುಸ್ತಕಗಳು, ಕಲಿಕಾ ಸಾಮಗ್ರಿಗಳು ಮತ್ತು ಏಕಾಗ್ರತೆಯ ಓದಿಗೆ ಪೂರಕ ವಾತಾವರಣ, ಅತ್ಯುತ್ತಮ ಗ್ರಂಥಾಲಯ ಮತ್ತು ನಿರಂತರ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ನೀಡುತ್ತದೆ. ಈ ವರ್ಷವೂ raahsuper thirty ಸಂಸ್ಥೆಯು ಅರ್ಜಿ ಆಹ್ವಾನವನ್ನ ನೀಡಿದೆ. ಕೊನೆಯ ದಿನಾಂಕ ಜುಲೈ ಹದಿನೈದರ ಒಳಗಾಗಿ ಆಸಕ್ತ ವಿದ್ಯಾರ್ಥಿನಿಗಳು ರಿಜಿಸ್ಟ್ರೇಷನ್ ಮಾಡಬೇಕಾಗಿ ಕೋರಿದ್ದಾರೆ. ಸಿವಿಲ್ ಸರ್ವಿಸ್ಗಳು ಬಹುಕಾಲದಿಂದ ಪುರುಷ ಪ್ರಾಬಲ್ಯ ಹೊಂದಿದ್ರೂ ಇತ್ತೀಚಿನ ವರ್ಷಗಳಲ್ಲಿ ಮಹಿಳೆಯರ ಪ್ರತಿನಿಧಿತ್ವದಲ್ಲಿ ಗಮನಾರ್ಹ ಬೆಳವಣಿಗೆ ಕಂಡುಬಂದಿದೆ. ಎರಡು ಸಾವಿರ ದಶಕದ ಆರಂಭದವರೆಗೂ UPSC ಪರೀಕ್ಷೆಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಲ್ಲಿ ಮಹಿಳೆಯರ ಪಾಲು ಇಪ್ಪತ್ತು ಶೇಕಡ ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ಇಪ್ಪತ್ನಾಲ್ಕು ಶೇಕಡವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ನಾಲ್ಕು ಪರ್ಸೆಂಟ್ಗೆ ಏರಿಕೆಯಾಗಿದೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೊಂದು, ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ UPSC ಶ್ರೇಯಾಂಕ ಪಟ್ಟಿಯ ಅಗ್ರ ಸ್ಥಾನಗಳನ್ನ ಮಹಿಳೆಯರೇ ಗಿಟ್ಟಿಸಿಕೊಂಡಿದ್ದಾರೆ. ಈ ಮಹತ್ವದ ಬೆಳವಣಿಗೆಯು UPSCಯಲ್ಲಿ ಲಿಂಗ ಸಮಾನತೆಯ ಅಗತ್ಯತೆಯನ್ನ ಎತ್ತಿ ತೋರಿಸುತ್ತದೆ ಮತ್ತು ಹೆಚ್ಚು ಅವಕಾಶಗಳನ್ನ ರೂಪಿಸೋದ್ರ ಜೊತೆಗೆ ಭಾರತದ ಆಡಳಿತಾತ್ಮಕ ವೈವಿಧ್ಯತೆಯನ್ನ ರೂಪಿಸ್ತಾ ಇದೆ.
ರಾಜ್ಯದಲ್ಲಿ ಕಾರ್ಯಾಚರಿಸ್ತಾ ಇರುವ ಇಂತಹ ಉದಾರ ಸಂಸ್ಥೆಗಳು ದೇಶದ ಅಭಿವೃದ್ಧಿಯ ಮೆಟ್ಟಿಲುಗಳನ್ನ ರೂಪಿಸ್ತಾ ಇದೆ. ಇನ್ನು ಮುಂದಕ್ಕೂ ಇನ್ನಷ್ಟು ಅರ್ಹ ವಿದ್ಯಾರ್ಥಿನಿಗಳು ಇದರ ಸದುಪಯೋಗವನ್ನ ಪಡೆಯುವಂತಾಗ್ಲಿ ಎಂದು ಹಾರೈಸುತ್ತಾ raahsuper thirty ಸಂಸ್ಥೆಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.